Good evening guys. ಇವತ್ತು ನಾನು ರಾಹು ಕೇತುಗಳ ಪರಿವರ್ತನೆ ಬಗ್ಗೆ ಮಾತಾಡ್ತೀನಿ. ಅಕ್ಟೋಬರ್ ಮೂವತ್ತನೇ ತಾರೀಕು ರಾಹು ಮತ್ತು ಕೇತು ತಮ್ಮ ಸ್ಥಳವನ್ನು ಬದಲಾಯಿಸಿದ್ದಾರೆ. ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮೊದಲು ಹದಿನೆಂಟು ತಿಂಗಳು ರಾಹು ಮೇಷರಾಶಿಯಲ್ಲಿ ಸ್ಥಿತನಾಗಿದ್ದ ಮತ್ತು ಕೇತು ತುಲಾ ರಾಶಿಯಲ್ಲಿ ಸ್ಥಿತನಾಗಿದ್ದ. ರಾಹು ಮತ್ತೆ ಕೇತು ಯಾವಾಗಲೂ ಏಳು ಮನೆಯ ವ್ಯತ್ಯಾಸದಂತೆ ಅವರು ಚಲನೆ ಮಾಡ್ತಾ ಇರ್ತಾರೆ. ಅಂದರೆ ರಾಹು ಒಂದನೇ ಮನೆಯಲ್ಲಿದ್ದರೆ ಕೇತು ಏಳನೇ ಮನೆಯಲ್ಲಿರ್ತಾನೆ, ಕೇತು ಒಂದನೇ ಮನೆಯಲ್ಲಿದ್ದರೆ ರಾಹು ಏಳನೇ ಮನೆಯಲ್ಲಿರ್ತಾನೆ. ಮತ್ತು ರಾಹು ಕೇತುಗಳು ಪಾಪಗ್ರಹಗಳಾಗಿರೋದ್ರಿಂದ ಅವರು ಮೂರು, ಆರು ಮತ್ತು ಒಂಬತ್ತನೇ ಮನೆಗಳಲ್ಲಿ ಅತಿ ಶ್ರೇಷ್ಠವಾದ ಫಲಗಳನ್ನ ಕೊಡ್ತಾರೆ. ಯಾವ ಯಾವ ರಾಶಿಗೆ ಒಳ್ಳೇದನ್ನು ಮಾಡ್ತಾನೆ ಅಂತ ಹೇಳೋದಕ್ಕೂ ಮೊದಲು ರಾಹು ಮತ್ತೆ ಕೇತು ಕಲಿಯುಗಕ್ಕೆ ಯಾಕೆ ಮುಖ್ಯ, ಒಬ್ಬ ಮನುಷ್ಯನ ಜೀವನಕ್ಕೆ ಅವರು ಯಾಕೆ ಮುಖ್ಯ ಅನ್ನೋದನ್ನ ಹೇಳ್ತೀನಿ. ರಾಹು ಮನುಷ್ಯನ ಮನಸ್ಸಲ್ಲಿರುವ ಆಸೆಯನ್ನು ಸೂಚಿಸ್ತಾನೆ ಮತ್ತು ಕೇತು ಅದೇ ಮನಸ್ಸಿನಲ್ಲಿ ಆ ಆಸೆಗೆ ಇರುವ ಧಿಕ್ಕರಣೆಯನ್ನ ತೋರಿಸ್ತಾನೆ. ಇನ್ನು ತಡ ಮಾಡೋದು ಬೇಡ, ವಿಡಿಯೋದ ಮೇನ್ ಕಾನ್ಸೆಪ್ಟ್ಗೆ ಬಂದ್ಬಿಡೋಣ. ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕಿನಂದು ರಾಹು ಮೇಷದಿಂದ ಮೀನರಾಶಿಗೆ ಚಲನೆ ಮಾಡಿದ್ದಾನೆ ಮತ್ತು ಕೇತು ತುಲಾ ರಾಶಿಯಿಂದ ಕನ್ಯಾ ರಾಶಿಗೆ ಚಲನೆ ಮಾಡಿದ್ದಾನೆ. ಈ ಚಲನೆಯಿಂದ ಹನ್ನೆರಡು ರಾಶಿಗಳಲ್ಲಿ ನಾಲ್ಕು ರಾಶಿಗಳಿಗೆ ರಾಜಯೋಗ, ವಿಪರೀತ ರಾಜಯೋಗ ಅಂತಾನೆ ಹೇಳ್ಬೋದು. ಆ ಅದೃಷ್ಟದ ನಾಲ್ಕು ರಾಶಿಗಳು ಯಾವುದು ಅಂತ ಅಂದ್ರೆ ಅದರಲ್ಲಿ ಮೊದಲನೇ ರಾಶಿ ಬಂದು ಮೇಷರಾಶಿ. ಮೇಷರಾಶಿಗೆ ಕಳೆದ ಹದಿನೆಂಟು ತಿಂಗಳು ರಾಹು ತನ್ನ ಲಗ್ನದಲ್ಲೇ ಇದ್ದ. ಲಗ್ನದಲ್ಲಿ ರಾಹು ಇದ್ದರೆ ಬಹಳ ತೊಂದರೆ ಅನುಭವಿಸಿರ್ತಾರೆ. ತುಂಬಾ ಆರೋಗ್ಯ ಸಮಸ್ಯೆಗಳು ಮತ್ತೆ ಮದುವೆಯಲ್ಲಿ ಸಮಸ್ಯೆಗಳು, ಲವ್ ಅಫೇರ್ಸ್ ಅಲ್ಲಿ ಸಮಸ್ಯೆಗಳನ್ನ ಎದುರಿಸಿರ್ತಾರೆ. ಮತ್ತೆ ಕೇತು ಏಳನೇ ಮನೆಯಲ್ಲಿದ್ದ, ಅವನಿಂದಲೂ ಕೂಡ ಬಿಸ್ನೆಸ್ ಅಲ್ಲಿ ಲಾಸು, ತುಂಬಾ ಆರೋಗ್ಯ ಸಮಸ್ಯೆಗಳು, ಮಾನನಷ್ಟ, ಧನಹಾನಿ ಇದೆಲ್ಲ ಆಗಿರುತ್ತೆ. ಆದರೆ ಈಗ ರಾಹು ಹನ್ನೆರಡನೇ ಮನೆಗೆ, ಕೇತು ಆರನೇ ಮನೆಗೆ ಬಂದಿದ್ದಾರೆ. ಇದು ನಿಮ್ಮ ಜೀವನದಲ್ಲೇ ಬೆಸ್ಟ್ ಟೈಮ್ ಅಂತ ಕನ್ಸಿಡರ್ ಮಾಡ್ಬೋದು. ತುಂಬಾ ಪಾಸಿಟಿವ್ ಆಗಿದೆ. ಅಬ್ರಾಡ್ ಆಪರ್ಚುನಿಟೀಸ್ ಜಾಸ್ತಿ ಸಿಗುತ್ತೆ. ಫಾರಿನ್ ಕಂಟ್ರೀಸ್ ವಿಸಿಟ್ ಇರ್ಬೋದು, ಅಲ್ಲೇ ಸ್ಟೇ ಆಗೋದಿರ್ಬೋದು, ಕೆಲಸಕ್ಕೆ ಇಲ್ಲ ಟ್ರಿಪ್ಗಾಗಿ ಹೋಗೋ ಚಾನ್ಸಸ್ ತುಂಬಾ ಇದೆ. ಹಣ ಖರ್ಚಾಗುತ್ತೆ. ಹಣ ಖರ್ಚಾಗೋದು ನಿಮ್ಮ ಅವಶ್ಯಕ ಕೆಲಸ ಕಾರ್ಯಗಳ ಮೇಲೆ ಖರ್ಚಾಗುತ್ತೆ. ಮದುವೆ ಮಾಡ್ತೀರಿ, ಗೃಹ ಪ್ರವೇಶ ಮಾಡ್ತೀರಿ, ವಿಜೃಂಭಣೆಯಾಗಿ ಮಾಡ್ತೀರಿ, ಆ ವಿಚಾರಕ್ಕೆ ದುಡ್ಡು ಖರ್ಚಾಗುತ್ತೆ. ಮತ್ತು ಯಾರು ಫಾರಿನ್ ಅಲ್ಲಿ ಇಷ್ಟು ದಿನ ಇದ್ದು ಗ್ರೀನ್ ಕಾರ್ಡ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ರಿ, ಈಗ ಅವರಿಗೆ ಗ್ರೀನ್ ಕಾರ್ಡ್ ಪ್ರಾಪ್ತಿ ಆಗುತ್ತೆ. ಅಂದ್ರೆ ಸಿಟಿಸನ್ಶಿಪ್, ಪೌರತ್ವ ದೊರೆಯುತ್ತೆ ನಿಮಗೆ. ಅಷ್ಟೇ ಅಲ್ಲದೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಯಾರಾದರೂ ತಗೊಳ್ತಾ ಇದ್ರೆ, especially I A S, I P S, U P S C exams ಇರ್ಬೋದು, ಬ್ಯಾಂಕ್ ಎಕ್ಸಾಮ್ಸ್ ಇರ್ಬೋದು, ಇದು ಯಾವುದಾದ್ರೂ ಬರಿತಾ ಇದ್ರೆ, ಅದನ್ನು ಅಟೆಂಪ್ಟ್ ಮಾಡ್ತಿದ್ರೆ ಇವಾಗ ತುಂಬಾ ಒಳ್ಳೆ ಟೈಮು. ಈ ಹದಿನೆಂಟು ತಿಂಗಳಲ್ಲಿ ಗ್ಯಾರಂಟಿ ಪಾಸ್ ಆಗ್ತೀರಿ, ಕೆಲಸ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಮತ್ತೆ ಫಾರಿನ್ ಮೂಲಗಳಿಂದ ನಿಮಗೆ ಧನಾಗಮನ ಆಗುತ್ತೆ, ವಿಂಡ್ ಫಾಲ್ ಆಫ್ ಮನಿನೇ ಆಗುತ್ತೆ, ತುಂಬಾ ಹಣ ಲಾಭ ಆಗುತ್ತೆ ನಿಮಗೆ.
ಇನ್ನು ಅದೃಷ್ಟ ಪಡೀತಾ ಇರೋ ಎರಡನೇ ರಾಶಿ ಯಾವುದು ಅಂತಂದ್ರೆ ಕಟಕ ರಾಶಿ. ಕಟಕ ರಾಶಿಗೆ ಹಿಂದಿನ ಹದಿನೆಂಟು ತಿಂಗಳು ಕೆಲಸ ಕಾರ್ಯಗಳಲ್ಲಿ ಬಹಳ ಒತ್ತಡ ಇತ್ತು. ಡೇ ಅಂಡ್ ನೈಟ್ ವರ್ಕ್ ಮಾಡಿರ್ತೀರಿ, ಆದರೂ ಅಪ್ರಿಸಿಯೇಷನ್ ಇಲ್ಲ ಅಂತ ತುಂಬಾ ಬೇಜಾರಾಗಿರ್ತೀರಿ, ಮೆಂಟಲ್ ಸ್ಟ್ರೆಸ್ ಆಗಿತ್ತು. ಈ ಮೆಂಟಲ್ ಸ್ಟ್ರೆಸ್ ಇಂದ ನೀವು ಫ್ಯಾಮಿಲಿ ಕಡೆ ಕಾನ್ಸಂಟ್ರೇಟ್ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ತಾಯಿ ಆರೋಗ್ಯ ಸಮಸ್ಯೆ ಬೇರೆ ಆಗಿತ್ತು. ಆದರೆ ಈಗ ಅದೆಲ್ಲ ಮುಗೀತು. ಇನ್ನು ನೆಕ್ಸ್ಟ್ ಹದಿನೆಂಟು ತಿಂಗಳು ನಿಮಗೆ ಬಂಪರ್ ಲಾಟ್ರಿ. ಕಳೆದ ಹದಿನೆಂಟು ತಿಂಗಳಲ್ಲಿ ಏನು ಹಾರ್ಡ್ ವರ್ಕ್ ಮಾಡಿರ್ತಾರಲ್ಲ, ಈಗ ಅದರ ರಿವಾರ್ಡ್ ನಿಮಗೆ ಸಿಗುತ್ತೆ. ಪ್ರಮೋಷನ್ ಇರ್ಬೋದು, ಇಂಕ್ರಿಮೆಂಟ್ ಇರ್ಬೋದು, ಅಪ್ರಿಸಿಯೇಷನ್ ಇರ್ಬೋದು, ಇಲ್ಲ ಅಬ್ರಾಡ್ ಚಾನ್ಸಸ್ ಇರ್ಬೋದು, ಎಲ್ಲಾನು ನಿಮ್ಗೆ ಇವಾಗ ಸಿಗುತ್ತೆ. ಅಷ್ಟೇ ಅಲ್ಲದೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ನಿಮ್ಮ ಕೈ ಸೇರುತ್ತೆ. ನೀವು ಅದರ ಯೋಚನೆ ಇಟ್ಕೊಂಡಿರಲ್ಲ ಅಂತ ಪ್ರಾಪರ್ಟಿ ನಿಮ್ಮ ಕೈಗೆ ಸೇರುತ್ತೆ. ಅದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ ಇರುತ್ತೆ. ಇಲ್ಲ ಯಾರಾದರೂ ನಿಮಗೆ ದೂರ ಸಂಬಂಧಿಗಳು ಅವ್ರಿಗೆ ವಾರಸ್ದಾರ ಇಲ್ಲ ಅಂತ ಅಂದ್ಬಿಟ್ಟು ನಿಮ್ಮನ್ನ ನೆಕ್ಸ್ಟ್ ನಾಮಿನಿ ಮಾಡ್ಬಿಟ್ಟು ಹೋಗಿರ್ತಾರೆ, ಆ ದುಡ್ಡು ನಿಮ್ಮ ಕೈ ಸೇರುತ್ತೆ, ಅದೃಷ್ಟವಶಾತ್ ನಿಮ್ಮ ಕೈ ಸೇರುತ್ತೆ. ನೀವು ಫಾರಿನ್ ಅಲ್ಲಿ ಏನಾದರೂ ಓದಬೇಕು ಅಂತ ಇದ್ರೆ, ಎಂ ಎಸ್ ಮಾಡಬೇಕು, ಜರ್ಮನಿ, ಯು ಎಸ್ ಎ ಅಲ್ಲೆಲ್ಲಾದ್ರೂ ಟ್ರೈ ಮಾಡ್ತಾ ಇದ್ರೆ ಈಗ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದೆ, ನೀವು ಹೋಗೇ ಹೋಗ್ತೀರಿ. ನಿಮ್ಮ ಮನಸ್ಸಿನಂತೆ ನಿಮಗೆ ಎಜುಕೇಶನ್ ನಡೆಯುತ್ತೆ. ಮತ್ತೆ ಸಮಾಜದಲ್ಲಿ ನಿಮಗೆ ಗೌರವ ಸಿಗುತ್ತೆ. ಎಸ್ಪೆಷಲಿ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ರೆ ನಿಮ್ಮ ದಕ್ಷತೆಗೆ ಈಗ ನಿಮಗೆ ಗೌರವ ಸಿಗುತ್ತೆ. ಮತ್ತೆ ಕಂಪನಿ ವಿಚಾರಗಳಾಗಿ ಫ್ರೀಕ್ವೆಂಟ್ ಟ್ರಾವೆಲ್ ಮಾಡ್ತಿರ್ತೀರಿ. ಶಾರ್ಟ್ ಟರ್ಮ್ ಆಗಿ ಆದರೂ ಲಾಂಗ್ ಟರ್ಮ್ ಆಗಿ ಆದರೂ ಟ್ರಾವೆಲ್ ಮಾಡ್ತಾ ಇರ್ತೀರಿ. ಫಾರಿನ್ ಕಂಟ್ರೀಸ್ಗೆ ವಿಸಿಟ್ಸ್ಗೆ, ಫಾರಿನ್ ಡೆಲಿಗೇಟ್ಸ್ನ ಮೀಟ್ ಮಾಡ್ತಾ ಇರ್ತೀರಿ. ಮತ್ತು ಈಗಷ್ಟೇ ಗ್ರಾಜುಯೇಷನ್ ಏನಾದರೂ ಆಗಿದ್ರೆ, ಡಿಗ್ರಿ ಕಂಪ್ಲೀಟ್ ಮಾಡಿದ್ರೆ ನಿಮ್ಮ ಮನಸ್ಸಿಗೆ ಆಸೆ ಇರುವಂಥ ಕಂಪನಿಯಲ್ಲಿ ಈಸಿಯಾಗಿ ನಿಮಗೆ ಜಾಬ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಅದೃಷ್ಟ ಪಡಿತಾ ಇರೋ ಮೂರನೇ ರಾಶಿ ಯಾವುದು ಅಂತಂದ್ರೆ ಅದು ತುಲಾ ರಾಶಿ. ತುಲಾ ರಾಶಿಯವರು ಹಲವು ವಿಚಾರಗಳಲ್ಲಿ ಇವಾಗ ನಿಟ್ಟುಸಿರು ಬಿಡ್ಬೋದು. ರಾಹು ಮತ್ತೆ ಕೇತು ಏಳನೇ ಮನೆ ಮತ್ತೆ ಒಂದನೇ ಮನೆಯಲ್ಲಿ ಕೂತ್ಕೊಂಡು ಒಂದಾ ಎರಡ ನಿಮಗೆ ಕಷ್ಟಗಳು ಕೊಟ್ಟಿದ್ದು, ಆರೋಗ್ಯ ಸಮಸ್ಯೆಗಳು, ವಿಪರೀತ ಆರೋಗ್ಯ ಸಮಸ್ಯೆಗಳು. ಚೆನ್ನಾಗಿರ್ತೀರಿ, ಸಡನ್ ಆಗಿ ಕಾಯಿಲೆ ಬಂದ್ಬಿಡುತ್ತೆ. ಮತ್ತೆ ನಿಮ್ಮ ಸಂಬಂಧಿಕರೇ ನಿಮಗೆ ಮಾಟ ಮಂತ್ರ ಮಾಡ್ತಾರೆ. ಯಾವುದೋ ಆಸ್ತಿ ವಿಚಾರವಾಗಿ ಅವರೇ ಬಂದು ಇದಕ್ಕೆ ಸೈನ್ ಮಾಡಿ ಅಂತ ಕೇಳ್ತಾರೆ. ನೀವು ನನ್ನ ಭಾಗ ಕರೆಕ್ಟಾಗಿ ಕೊಡಿ ಅಂತ ಕೇಳಿದ್ದಕ್ಕೆ ಅವರೇ ಕೋಪ ಮಾಡ್ಕೊಂಡು ನಿಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ತಾರೆ. ಇದೇ ವಿಷಯವಾಗಿ ಎಷ್ಟೋ ಜನ ಮಿತ್ರರಾಗಿರೋರು ಶತ್ರುಗಳಾಗಿ ನಿಮ್ಮ ಮೇಲೆ ಪಿತೂರಿ ಮಾಡಿ ಸುಳ್ಳು ಕೇಸ್ಗಳು ಹಾಕಿಸಿ ಕೋರ್ಟಲ್ಲಿ ಲಿಟಿಗೇಷನ್ ಸಿಗಿಸಿ ಬಹಳ ತೊಂದರೆ ಕೊಟ್ಟಿರ್ತಾರೆ. ಅವಮಾನ, ನಿಮ್ಮ ಫ್ಯಾಮಿಲಿಗೆ ಅವಮಾನ ಮಾಡಿರ್ತಾರೆ, ಹಣ ನಷ್ಟ ಮಾಡಿರ್ತಾರೆ, ಮಾನ ನಷ್ಟ ಮಾಡಿರ್ತಾರೆ. ಆದ್ರೆ ಈಗ ಅದೆಲ್ಲ ಮುಗೀತು. ನಿಮಗೆ ಏನು ಆ ಬ್ಲ್ಯಾಕ್ ಮ್ಯಾಜಿಕ್ ಇಂದ ಆರೋಗ್ಯ ಸಮಸ್ಯೆಗಳಾಗಿತ್ತು, ಈಗೆಲ್ಲ ಪರಿಹಾರ ಆಗುತ್ತೆ. ಯಾರು ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರಲ್ಲ ಅವರಿಗೆ ಅದು ವಾಪಸ್ ಹೋಗಿ ತಲುಪುತ್ತೆ. ಮತ್ತೆ ಯಾವ ಆಸ್ತಿ ವಿಚಾರವಾಗಿ ನಿಮಗೆ ಕಲಹ ಆಗಿತ್ತಲ್ಲ, ಆ ಆಸ್ತಿ ನಿಮ್ಮ ಕೈಗೆ ಆರಾಮಾಗಿ ಬಂದು ಸೇರುತ್ತೆ. ಅವರೇ ಬಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ. ಜ ಬೇರೆಯವರೆಲ್ಲರೂ ಇಷ್ಟು ಬೆಲೆ ಬಾಳಲ್ಲ ಅಂತಂದ್ರು ಪರವಾಗಿಲ್ಲ ಅಂತ ಅವ್ರು ಕೊಟ್ಬಿಟ್ಟು ಹೋಗ್ತಾರೆ. ನಿಮಗೆ ಹಣದ ಸುರಿಮಳೆ ಆಗುತ್ತೆ. ಕೋಟ್ಯಾಧಿಪತಿಗಳಾಗೋ ಯೋಗ ಇದೆ ತುಲಾರಾಶಿಯವರಿಗೆ. ಅಷ್ಟೇ ಅಲ್ಲದೆ ಲಕ್ಸುರಿಯಸ್ ವೆಹಿಕಲ್ಸು, ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಕಾರ್ಗಳು, ಮೈತುಂಬ ಚಿನ್ನ, ಆಡಂಬರದ ಜೀವನ ಎಲ್ಲ ಪ್ರಾಪ್ತಿ ಆಗುತ್ತೆ. ನಿಮ್ಮ ಮೇಲೆ ಯಾವ್ದನ ಸುಳ್ಳು ಕೇಸ್ಗಳು ಏನಾದರೂ ಹಾಕಿದ್ರೆ ಈಗ ಅವ್ರಿಗೆ ಅದು ವಾಪಸ್ ಹೋಗುತ್ತೆ, ಎಲ್ಲ ಅವ್ರ ಮೇಲೆ ಬೀಳುತ್ತೆ. ಶತ್ರುಗಳಂತೂ ಸರ್ವನಾಶ ಆಗೋಗ್ತಾರೆ. ಹನ್ನೆರಡನೇ ಮನೇಲಿ ಕೇತು ಇರೋದ್ರಿಂದ ತುಂಬಾ ಖರ್ಚಿರುತ್ತೆ. ಆದ್ರೆ ಈ ಖರ್ಚು ತುಂಬಾ ಒಳ್ಳೆ ವಿಚಾರಗಳಿರುತ್ತೆ. ನಿಮ್ಮ ಮಕ್ಕಳನ್ನ ಫಾರಿನ್ ಕಳಿಸಿ ಓದಿಸ್ತೀರಿ. ನಿಮ್ಮ ಮಗಳು ಇಲ್ಲ ಮಗನಿಗೆ ತುಂಬಾ ಒಳ್ಳೆ ಕಡೆ ಸಂಬಂಧ ಹುಡುಕಿ ವಿಜೃಂಭಣೆಯಿಂದ ಮದುವೆ ಮಾಡ್ಕೊಡ್ತೀರಿ. ಇದ್ರ ಜೊತೆಗೆ ಸ್ವಲ್ಪ ಆಧ್ಯಾತ್ಮಿಕದ ಕಡೆ ಗಮನನೂ ಹೋಗುತ್ತೆ ನಿಮಗೆ. ಅಲ್ಲೂ ಸ್ವಲ್ಪ ಬೆನಿಫಿಟ್ಸ್ ಇದೆ ನಿಮಗೆ. ಇನ್ನು ಅದೃಷ್ಟ ಪಡಿತಾ ಇರುವ ಕೊನೆಯ ರಾಶಿ ನಾಲ್ಕನೇ ರಾಶಿ ಬಂದ್ಬಿಟ್ಟು ಮಕರ ರಾಶಿ. ಕಳೆದ ಹದಿನೆಂಟು ತಿಂಗಳಲ್ಲಿ ನಿಮಗೆ ಆಸ್ತಿ ನಾಶ, ಕುಟುಂಬ ಕಲಹ, ಮರ್ಯಾದೆ ನಷ್ಟ, ತಾಯಿ ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸ, ಕೆಲವರು ಜೈಲು ಕೂಡ ಹೋಗಿ ಬಂದಿರ್ತೀರಿ, ಮಾಡದೇ ಇರೋ ತಪ್ಪಿಗೆ ಜೈಲಿಗೆ ಹೋಗಿ ಬಂದಿರ್ತೀರಿ. ಕರೆಕ್ಟ್ ಆಗಿರೋ ಪ್ರಾಪರ್ಟಿನ ಯಾರೋ ಏನೋ ಒಂದು ಹೆಸರು ಸೃಷ್ಟಿ ಮಾಡಿ ಇನ್ನೊಬ್ಬನ ಮಾರಿ ಆ ಆಸ್ತಿನ ಲಿಟಿಗೇಷನ್ ಮಾಡಿಟ್ಟಿರ್ತಾರೆ. ಬಿಸ್ನೆಸ್ ಅಲ್ಲಿ ಗೌರ್ಮೆಂಟ್ ಕಡೆಯಿಂದ ಬೇಕ್ ಬೇಕಂತ ತೊಂದರೆ ಕೊಡ್ಸಿರ್ತಾರೆ. ಹೋಟೆಲ್ ಏನಾದ್ರೂ ನಡೆಸ್ತಾ ಇದ್ರೆ ಹೆಲ್ತ್ ಆಫೀಸರ್ ಚೆಕ್ ಮಾಡಿದ್ರು ಅಂತ ಹೇಳಿ ಸುಮ್ಮನೆ ಬೀಗ ಜಡ್ದಿರ್ತಾರೆ. ಯಾವುದೇ ತೊಂದರೆ ಇಲ್ಲ ಅಂತಂದ್ರು ಎಲ್ಲ ಕರೆಕ್ಟ್ ಆಗಿದ್ರು ಹೈಜಿನಿಕ್ ಆಗಿದ್ರು ಬೀಗ ಹಾಕ್ಸಿರ್ತಾರೆ. ಇದರಿಂದ ನಿಮಗೆ ಸಮಾಜದಲ್ಲಿ ಇದ್ದಿದ್ದ ಗೌರವ ಫುಲ್ಲು ಕಳೆಗುಂದು ಬಿಟ್ಟಿರುತ್ತೆ. ಆದರೆ ಈ ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇನ್ನು ಹದಿನೆಂಟು ತಿಂಗಳು you are back in the game. ಯಾವ ಪ್ರಾಪರ್ಟಿ ಇಶ್ಯೂಸ್ ಆಗಿತ್ತು ಎಲ್ಲನೂ ಟಕ್ ಅಂತ ಸಾಲ್ವ್ ಮಾಡ್ಕೊಳ್ತೀರಿ. ಕೋರ್ಟಲ್ಲಿ ಫುಲ್ ಲೆಜಿಟಿಮೇಟ್ ಆಗಿ ಅದು ನಿಮ್ಮ ಕಡೆನೇ ಆಗ್ಬಿಡುತ್ತೆ. ಮುಂದೆ ಇನ್ನೊಬ್ಬ ಕೇಸ್ ಹಾಕಕ್ಕೂ ಆಗ್ಬಾರ್ದು, ಆ ಥರ ಮಾಡಿ ಕೊಡ್ತಾರೆ ಕೋರ್ಟಲ್ಲಿ. ಕೆಲಸ ಕಾರ್ಯದಲ್ಲಿ ಪ್ರಗತಿ, ರಾಜಕೀಯದಲ್ಲಿ ಪ್ರಗತಿ, ಮಂತ್ರಿಗಳಾಗೋ ಆಪರ್ಚುನಿಟಿ, ಪ್ರಧಾನಮಂತ್ರಿ ರೇಸ್ನಲ್ಲಿ ಕೂಡ ಭಾಗವಹಿಸೋ opportunity, chief minister of state ಆಗೋ ಚಾನ್ಸಸ್ ಕೂಡ ಇರುತ್ತೆ. ಗೌರ್ಮೆಂಟ್ ಕೆಲಸದಲ್ಲಿದ್ರೆ ಆ ಆರ್ಗನೈಸೇಷನ್ ನ ಟಾಪ್ ಲೆವೆಲ್ ಸಿಇಒ ಲೆವೆಲ್ಗೆ ಕರ್ಕೊಂಡೋಗ್ಬಿಡುತ್ತೆ. ಪ್ರೈವೇಟ್ ಕಂಪನಿಗಳಿದ್ರೆ ಫಾರಿನ್ ಆಪರ್ಚುನಿಟೀಸು, ಅಬ್ರಾಡ್ ಆಪರ್ಚುನಿಟೀಸು, ಅವರೇ ನಿನ್ಗೆ ಇಲ್ಲೇ ಪೌರತ್ವ ಅಂದ್ರೆ ಸಿಟಿಸನ್ಶಿಪ್ ಕೊಟ್ಟು ಇರಿಸ್ಕೊಡ್ತೀವಿ ಬನ್ನಿ ಅಂತ ಕರೆಯೋ ಆಪರ್ಚುನಿಟೀಸ್ ಇರುತ್ತೆ. ಹಣದ ಸುರಿಮಳೆ ಆಗುತ್ತೆ ಎಲ್ಲ ಕಡೆಯಿಂದನೂ. ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಒಂದ್ ರೂಪಾಯಿ ಹಾಕಿದ್ರೆ ಹತ್ತು ರೂಪಾಯಿ ವಾಪಸ್ ಬರುವಂತ ಇನ್ವೆಸ್ಟ್ಮೆಂಟ್ಗಳು ಮಾಡ್ತೀರಿ. ತುಂಬಾ ಚೆನ್ನಾಗಿರುತ್ತೆ ಟೈಮು. ಸೊ ಇಷ್ಟು ರಾಹು ಕೇತು ಬದಲಾವಣೆಯಿಂದ ಬಹಳ ಅದೃಷ್ಟ ಪಡಿತಿರೋ ಕೋಟ್ಯಾಧಿಪತಿಗಳಾಗೋ ಯೋಗ ಇರೋ ನಾಲ್ಕು ರಾಶಿಗಳು. ಇನ್ನ ಉಳಿದ ಎಂಟು ರಾಶಿಗಳಿಗೆ ಕೆಲವು ರಾಶಿಗಳು ತುಂಬಾ ಕೆಟ್ಟದ್ದಿದೆ, ಅದನ್ನ ಚೆಕ್ ಮಾಡ್ಕೋಬೇಕು ಅಂತಂದ್ರೆ ನಿಮ್ಮ ಜನ್ಮ ಜಾತಕದ ಪರಿಸ್ಥಿತಿಯನ್ನು ತಿಳ್ಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ಜನ್ಮ ಜಾತಕ ತಿಳ್ಕೋಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಇಲ್ಲ ಮೇಲ್ಗೆ ಇಮೇಲ್ ಬರೀರಿ, ನಾನು ರೆಸ್ಪಾಂಡ್ ಮಾಡ್ತೀನಿ. Thank you for watching guys.